KGF ನಗರಸಭೆ ಅಧ್ಯಕ್ಷರಾಗಿ ಇಂದಿರಾ ಗಾಂಧಿ, ಉಪಾಧ್ಯಕ್ಷರಾಗಿ ಜರ್ಮನ್ ಜುಲಿಯನ್ ಅವಿರೋಧ ಆಯ್ಕೆ. KGF ನಗರಸಭೆ ನೂತನ ಅಧ್ಯಕ್ಷರಾಗಿ ಇಂದಿರಾ ಗಾಂಧಿ ಹಾಗೂ ಉಪಾಧ್ಯಕ್ಷರಾಗಿ ಜರ್ಮನ್ ಜುಲಿಯನ್ ರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಗುರುವಾರ ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ KGF ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಇಂದಿರಾ ಗಾಂಧಿ, ಉಪಾಧ್ಯಕ್ಷ ಸ್ಥಾನಕ್ಕೆ ಜರ್ಮನ್ ಜುಲಿಯನ್ ತಮ್ಮ ಉಮೇದುವಾರಿಕೆ ಸಲ್ಲಿಸಿದರು. ಯಾರೂ ವಿರುದ್ಧವಾಗಿ ನಾಮಪತ್ರ ಸಲ್ಲಿಸದಿದ್ದರಿಂದ ಚುನಾವಣಾಧಿಕಾರಿ ಹಾಗೂ ಉಪವಿಭಾಗಾಧಿಕಾರಿ ಡಾಕ್ಟರ್ ಮೈತ್ರಿ ಹೆಸರುಗಳನ್ನು ಘೋಷಿಸಿದರು. ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಸಂಭ್ರಮಾಚರಣೆ ನಡೆಸಿದರು. ನೂತನ ಅಧ್ಯಕ್ಷೆ, ಉಪಾಧ್ಯಕ್ಷರು ಮಾತನಾಡಿ, ನಾವು ನಗರಸಭೆ ಸದಸ್ಯರ, ಶಾಸಕರ ಮಾರ್ಗದರ್ಶನ ಪಡೆದು ನಗರದ ಅಭಿವೃದ್ಧಿಗೆ ಆದ್ಯತೆ ನೀಡುವುದಾಗಿ ತಿಳಿಸಿದರು.
இருங்க, மெதுவாக வாங்க.
ಲೋ ವೆಂಕಟೇಶಣ್ಣ.
ವೆಹಿಕಲ್.
ಬರ್ತಿದೆ ಮೇಡಮ್, ಗಾಡಿ ಇದೆ.
ಇನ್ನೂ ಒಂದು ವೆಹಿಕಲ್, ಇನ್ನೂ ಒಂದು ವೆಹಿಕಲ್ ಹಿಂದೆ.
ಒಂದು 2 ನಿಮಿಷ.
ಕೂತ್ಕೊಳ್ಳಿ ಅಮ್ಮ ನೀವು, ಟೈಮ್ ಆಗ್ತದೆ. ಮೂರು ಜನ ಮೂರು பேர் போதகம். நம்ம வண்டியில் யாருன்னா உட்காருங்கம்மா. சரி, வண்டி திருப்பி வைக்காது, என்னம்மா பண்ணு?
ಹೆಚ್ಚಿನ ಸುದ್ದಿಗಳಿಗಾಗಿ MULBAGAL TIMES YouTube ಚಾನೆಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.